ನಮಸ್ಕಾರ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ. ಈ ವಿಡಿಯೋನು ಎಷ್ಟು ಜನ ನೋಡ್ತಿರಲ್ವಾ, ಅಷ್ಟು ಜನಗಳಲ್ಲಿ ನೈಂಟಿ ಪರ್ಸೆಂಟ್ ಜನಗಳು ಈ ಚಾನಲ್ಗೆ ಮೊದಲ ಬಾರಿಗೆ ಬಂದಿರ್ತೀರಾ. ಅದಕ್ಕೆ ನಿಮ್ಮಲ್ಲಿ ಕೇಳಿಕೊಳ್ಳೋದೇನಂದ್ರೆ, ಈ ವಿಡಿಯೋ ಇಷ್ಟವಾದ್ರೆ ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ ಬಳಿ ನಾವು ಖಾಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೇವೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ ಬಳಿಯಿಂದ ಏನೂ ಹೋಗೋದಿಲ್ಲ. ಒಂದು ಸಬ್ಸ್ಕ್ರೈಬ್ ಇಂದಲೇ ನಮಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ ಹೊಸ ಹೊಸ ವಿಡಿಯೋ ಮಾಡಲು. ನೀವೇನಾದ್ರೂ ಈ ಚಾನಲ್ಗೆ ಮೊದಲ ಬಾರಿಗೆ ವಿಸಿಟ್ ಕೊಟ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ವಿಡಿಯೋನು ಲೈಕ್ ಮಾಡಿ. ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ ಅಲ್ವಾ, ನೂರಕ್ಕೂ ಅಧಿಕ ಹೆಣಗಳನ್ನು ನಾನೇ ಹೂತಾಕಿದ್ದೀನಿ ಅಂತ ಇತ್ತೀಚೆಗೆ ತಾನೇ ಒಬ್ಬ ವ್ಯಕ್ತಿ ಹೇಳ್ಕೊಂಡಿದ್ನು. ಆ ವ್ಯಕ್ತಿ ತಮ್ಮ ಲಾಯರ್ಗಳ ಮೂಲಕ ಕೋರ್ಟ್ ನಲ್ಲಿ ಕೂಡ ದೂರು ನೀಡಿದ್ನು. ಆ ವ್ಯಕ್ತಿ ಆ ರೀತಿಯ ಹೇಳಿಕೆ ನೀಡಿದ ಬೆನ್ನಲ್ಲೇ ಮತ್ತೆ ಆ ಧರ್ಮಸ್ಥಳದ ಕೇಸ್ ಮತ್ತೆ ಹೆಚ್ಚುಗೆ ಚರ್ಚೆಗೆ ಕಾರಣವಾಗಿತ್ತು. ಮೊದಲಿಗೆ ಪೊಲೀಸರು ಹೇಳ್ತಾ ಇದ್ರು, ಆ ವ್ಯಕ್ತಿಯನ್ನು ನಮಗೆ ಮೊದಲಿಗೆ ತೋರಿಸಿ, ಆ ವ್ಯಕ್ತಿ ನಮಗೆ ಸುಳ್ಳು ಹೇಳ್ತಿರಬಹುದು, ಅದಕ್ಕೆ ಆ ವ್ಯಕ್ತಿಯನ್ನು ಮೊದಲಿಗೆ ಸುಳ್ಳು ಪತ್ತೆ ಹಚ್ಚುವ ಪರೀಕ್ಷೆ ಮಾಡ್ಬೇಕಂತ ಪೊಲೀಸರು ಹೇಳ್ತಾ ಇದ್ರು. ಆ ಅನಾಮಿಕ ವ್ಯಕ್ತಿ ಹೇಳಿದ್ನು, ನಾನು ಹೂತಾಕಿರುವ ಹೆಣಗಳ ಪ್ಲೇಸ್ ಅನ್ನು ತೋರಿಸ್ತೀನಿ, ನೀವು ಕ್ಯಾಮ್ರಾಗಳ ಮುಂದೆ ಆ ಪ್ಲೇಸ್ ಅನ್ನು ಅಗಿಬೇಕಂತ ವ್ಯಕ್ತಿ ಹೇಳಿದ್ನು. ಆ ವ್ಯಕ್ತಿ ಅಷ್ಟೆಲ್ಲ ಹೇಳಿಕೆ ನೀಡಿದ್ರು, ಆವಾಗ ಯಾವುದೇ ಬೆಳವಣಿಗೆ ಆಗಿರ್ಲಿಲ್ಲ. ಈ ವಿಷಯದ ಕುರಿತು ರಾಜ್ಯದಲ್ಲಿ ತುಂಬಾ ಆಕ್ರೋಶಗಳು ಕೇಳಿ ಬರ್ತಾ ಇದ್ವು. ಈ ವಿಷಯದ ಕುರಿತು ಇನ್ವೆಸ್ಟಿಗೇಷನ್ ಮಾಡಲು ಒಂದು ಎಸ್ ಐ ಟಿ ತಂಡವನ್ನು ರಚನೆ ಮಾಡ್ಬೇಕಂತ ಹಲವು ವ್ಯಕ್ತಿಗಳು ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ರು. ಹಾಗೆ ಮಹಿಳಾ ಆಯೋಗ ಕಡೆಯಿಂದನೂ ಪತ್ರ ಹೋಗಿತ್ತು ಸಿಎಂ ಸಿದ್ದರಾಮಯ್ಯನವರಿಗೆ. ಹಾಗೆ ರಾಜ್ಯದಲ್ಲೂ ಕೂಡ ಈ ವಿಷಯ ತುಂಬಾನೇ ಚರ್ಚೆ ಆಗಿತ್ತು. ಈ ಬೆನ್ನಲ್ಲೇ ರಾಜ್ಯ ಸರ್ಕಾರವು ಕೂಡ ನಾಲ್ಕು I P S ಅಧಿಕಾರಿಗಳ ಒಂದು ಎಸ್ ಐ ಟಿ ತಂಡವನ್ನು ಕೂಡ ರಚನೆ ಮಾಡಿತ್ತು. ಆ I P S ಅಧಿಕಾರಿಗಳ ತಂಡ ನಿನ್ನೆವಷ್ಟೇ ಧರ್ಮಸ್ಥಳಕ್ಕೆ ತಲುಪಿದೆ. ಆ ಎಸ್ ಐ ಟಿ ತಂಡ ತನ್ನ ಅಫಿಷಿಯಲ್ ಕೆಲಸ ಇಂದು ಸ್ಟಾರ್ಟ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆ ಅನಾಮಿಕ ವ್ಯಕ್ತಿಯನ್ನು ದೂರ್ ನೀಡಿದ್ದೇನಲ್ವಾ, ಆ ಅನಾಮಿಕ ವ್ಯಕ್ತಿಗೆ ಎಸ್ ಐ ಟಿ ಒಂದು ನೋಟಿಸ್ ನೀಡಿತು. ನೋಟಿಸ್ ನೀಡಿ ವಿಚಾರಣೆಗೆ ಹಾಜರಾಗುವುದಾಗಿ ಹೇಳಿತು. ಇಂದು ಆ ಅನಾಮಿಕ ವ್ಯಕ್ತಿ ಮತ್ತು ಅವರ ವಕೀಲರನ್ನು ಕರೆಸಿ ಎಸ್ ಐ ಟಿ ಇಂದ ಆ ವ್ಯಕ್ತಿಯನ್ನು ವಿಚಾರಣೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಎಸ್ ಐ ಟಿ ಅಧಿಕಾರಿಗಳು ಆ ಅನಾಮಿಕ ವ್ಯಕ್ತಿಗೆ ಹಲವಾರು ರೀತಿಯ ಪ್ರಶ್ನೆಗಳು ಕೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗೆ ಆ ಅನಾಮಿಕ ವ್ಯಕ್ತಿಗೆ ಯಾವ ಯಾವ ಪ್ಲೇಸ್ ನಲ್ಲಿ ಯಾವ್ಯಾವ ಹೆಣಗಳನ್ನು ನೀನು ಹೂತಾಕಿದಿ ಅಂತ ಎಸ್ ಐ ಟಿ ಅವರು ಕೇಳಿರಬಹುದು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಎಸ್ ಐ ಟಿ ಕಡೆಯಿಂದ ಯಾವುದೇ ಅಫಿಷಿಯಲ್ ಮಾಹಿತಿ ಅಂತೂ ಬಂದಿಲ್ಲ. ಆದ್ರೂ ಕೂಡ ಸುದ್ದಿ ಮಾಧ್ಯಮಗಳು ಈ ಬಗ್ಗೆ ವರದಿ ಮಾಡ್ತಾ ಇವೆ. ರಾಜ್ಯದಲ್ಲೇನ್ ಬಿತ್ತನೆ ಆರಂಭ ಆಗಿತ್ತಲ್ವಾ, ಆ ಸಮಯದಲ್ಲಿ ರಸಗೊಬ್ಬರ ಕಡಿಮೆ ಆಗಿದೆ ಅಂತ ಇತ್ತೀಚೆಗೆ ತಾನೇ ಸುದ್ದಿಗಳು ಹಬ್ತಾ ಇದ್ವು. ಹಾಗೆ ರಾಜ್ಯ ಸರ್ಕಾರಕ್ಕೂ ಕೂಡ ಈ ರಸಗೊಬ್ಬರ ಸಿಗ್ತಾ ಇಲ್ಲ ಅಂತ ಸುದ್ದಿ ಮಾಧ್ಯಮಗಳು ವರದಿ ಮಾಡ್ತಾ ಇದ್ವು. ಆದ್ರೆ ಇಂದು ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ರಾಜ್ಯದಲ್ಲೇನು ಯೂರಿಯಾ ರಸಗೊಬ್ಬರ ಕಡಿಮೆ ಇಲ್ಲ, ರಾಜ್ಯದಲ್ಲಿ ಈ ಸರ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಬಿತ್ತನೆ ಆಗಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ನಂಬಲ್ಲಿ ಕಡಿಮೆ ಏನು ಯೂರಿಯಾ ಆಗಿಲ್ಲ, ಆದ್ರೆ ಬಿತ್ತನೆ ಹೆಚ್ಚಿಗೆ ಆಗಿದೆ ಅಂತ ಇಂದು ಹೇಳಿದ್ರು. ಅರಸೀಕೆರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುವಾಗ ಈ ಬಗ್ಗೆ ಹೇಳಿದ್ರು. ಈ ವರ್ಷ ಮುಂಗಾರು ಬೇಗನೆ ಸ್ಟಾರ್ಟ್ ಆಗಿದೆ, ಹಾಗೆ ಬಿತ್ತನೆಯೂ ಕೂಡ ಬೇಗನೆ ಸ್ಟಾರ್ಟ್ ಆಗಿದ್ದರಿಂದ ಅದಕ್ಕೆ ಯೂರಿಯಾ ಗೊಬ್ಬರವು ಕಡಿಮೆ ಆಗಿದೆ ಅಂತ ಹೇಳಿದ್ರು. ಆದ್ರೆ ನನಗೇನ್ ಅನಿಸುತ್ತೆ ಅಂತೆ, ನಿಜವಾಗಿಯೂ ಕೂಡ ಗೊಬ್ಬರ ಕಡಿಮೆ ಆಗಿದೆ ನನಗನಿಸುತ್ತೆ. ಯಾಕಂದ್ರೆ ನಾನು ಕೂಡ ನಮ್ಮ ಹೊಲದಲ್ಲಿ ಬಿತ್ತನೆ ಮಾಡುವಾಗ ಗೊಬ್ಬರ ತರಲು ನಾನು ಕೂಡ ಹೋಗಿದ್ದೆ. ಅಲ್ಲೇನು ಬಿತ್ತುವಾಗ ನಾವೇನು ಯೂರಿಯಾ ಗೊಬ್ಬರವನ್ನು ಬಳಸುವುದಿಲ್ಲ. ನಾವು ಬಿತ್ತನೆ ಮಾಡುವಾಗ ನಾವೇನು ಯೂರಿಯಾ ಗೊಬ್ಬರವನ್ನು ಬಳಸುವುದಿಲ್ಲ. ಬಿತ್ತನೆ ಮಾಡುವಾಗ ಎಲ್ಲರೂ ಕೂಡ ಡಿ ಎ ಪಿ ಅನ್ನು ಬಳಸುತ್ತಾರೆ. ಆದ್ರೆ ಯಾವುದೇ ಒಂದು ಅಂಗಡಿಯಲ್ಲಿ ಹೋದ್ರೂ ಕೂಡ ಡಿ ಎ ಪಿ ಸಿಗ್ತಾ ಇರ್ಲಿಲ್ಲ. ಅಷ್ಟರಲ್ಲಿ ನನಗೊಂದು ಯೋಚನೆ ಬಂತು, ಅಷ್ಟು ಜನಗಳು ಫ್ರೆಂಡ್ ಇದ್ದಾರಲ್ವಾ, ಅವ್ರು ಯಾವಾಗ ಕೆಲ್ಸಕ್ಕೆ ಬರುವುದು ಅಂತ ಎಲ್ಲಾ ಫ್ರೆಂಡ್ಗಳಿಗೂ ಕಾಲ್ ಮಾಡಿದೆ. ನಾನು ನಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಕೇಳಿದೆ, ನಮ್ ಬಳಿ ಬಿತ್ತೋದಿದೆ, ನಿಮ್ ಬಳಿ ಆದ್ರೂ ಡಿ ಎ ಪಿ ಸಿಗ್ತಾ ಇದೆ ಅಲ್ವಾ ಅಂತ ಕೇಳಿದೆ. ನಮ್ ಜಿಲ್ಲೆಯಲ್ಲಿ ಡಿ ಎ ಪಿ ರಸಗೊಬ್ಬರವನ್ನು ಬಿಟ್ಟು ಬೇರೆ ಎಲ್ಲ ರಸಗೊಬ್ಬರಗಳು ಸಿಗ್ತಾ ಇವೆ ಅಂತ ಅವ್ರು ಹೇಳಿದ್ರು. ಈ ಅನುಭವ ಯಾರ್ ರೈತರಿರ್ತಾರಲ್ಲ ಅವರಿಗೆ ಗೊತ್ತಾಗುತ್ತೆ. ನಿಮಗೆ ಎಷ್ಟು ಜನಗಳಿಗೆ ಈ ಅನುಭವ ಆಗಿದೆ ಅಂತ ಕೆಳಗೆ ಕಾಮೆಂಟ್ ಮಾಡಿ. ದಿಲ್ಲಿಯಲ್ಲೇನ್ ಕರ್ನಾಟಕ ಭವನ ಇದೆ ಅಲ್ವಾ, ಅಲ್ಲಿನ ಅಧಿಕಾರಿಗಳ ಜಟಾಪಟಿ ಬಗ್ಗೆ ನಿನ್ನೆ ಫುಲ್ ನ್ಯೂಸ್ ನಲ್ಲಿ ನಾನು ಆ ಬಗ್ಗೆ ಮಾಹಿತಿ ನೀಡಿದ್ದೆ. ಅಲ್ಲಿನ ಉಪಮುಖ್ಯಮಂತ್ರಿಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳೇನ ಹರಲ್ವಾ, ಅಧಿಕಾರಿ ಅಂಜನೈ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅವರ ಜೊತೆಗೆ ಅಸಂಬದ್ಧವಾಗಿ ವರ್ತನೆ ಮಾಡಿದ್ದಾರೆಂದು ಇಬ್ಬರು ಮಹಿಳೆಯರು ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನ ಮತ್ತು ಭಾರತದ ಯುದ್ಧ ಏನ್ ನಡೀತಲ್ವಾ, ಕಾರ್ಗಿಲ್ನಲ್ಲಿ ಆ ಯುದ್ಧ ಏನ್ ನಡೀತಲ್ವಾ, ಆ ಯುದ್ಧದಲ್ಲಿ ಭಾರತ ಜಯಗಳಿಸಿತು. ಅದರ ನೆನಪಿಗಾಗಿ ಪ್ರತಿ ವರ್ಷ ಭಾರತದಲ್ಲಿ ವಿಜಯೋತ್ಸವ ಆಚರಿಸಲಾಗುತ್ತೆ. ಇಂದು ರಾಜ್ಯ ಹಾಗೆ ದೇಶದ ಹಲವಾರು ನಾನಾ ಕಡೆ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಲಾಗಿತ್ತು. ಕರ್ನಾಟಕ ಸರ್ಕಾರ ಒಂದು ಹೊಸ ಬಿಲ್ ಅನ್ನು ತರಲು ಯೋಚನೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ ಹರಡ್ತಾರಲ್ವಾ, ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲು ಈ ಹೊಸ ಬಿಲ್ ಅನ್ನು ರಾಜ್ಯ ಸರ್ಕಾರ ಒಂದು ಇನ್ವೈಟ್ ಮಾಡಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಫೇಕ್ ನ್ಯೂಸ್ ಗಳನ್ನು ತಡೆಯುವುದಕ್ಕಾಗಿ ಬಿಲ್ ಅನ್ನು ಜಾರಿಗೆ ತರಲಾಗಿದೆ ರಾಜ್ಯ ಸರ್ಕಾರ ಅಂತ ಎಚ್ ಕೆ ಪಾಟೀಲ್ ಅವರು ಹೇಳಿದ್ರು. ಕಾನೂನು ಸಚಿವರಾದಂತ ಎಚ್ ಕೆ ಪಾಟೀಲ್ ಅವರು ಈ ಬಿಲ್ ಬಗ್ಗೆ ಹೇಳಿದ್ರು. ಈ ಬಿಲ್ ನಲ್ಲಿ ಏನದ ಅಂತಂದ್ರೆ, ಯಾರಾದ್ರೂ ಫೇಕ್ ನ್ಯೂಸ್ ಹರಡ್ತಾರಲ್ವಾ, ಆ ಫೇಕ್ ನ್ಯೂಸ್ ಅದು ಕೋರ್ಟ್ ನಲ್ಲಿ ಸಾಬೀತಾದ್ರೆ ಈ ವ್ಯಕ್ತಿ ಫೇಕ್ ನ್ಯೂಸ್ ಹರಡ್ತಾನಂತಂದ್ರೆ ಆ ವ್ಯಕ್ತಿಯನ್ನು ಏಳು ವರ್ಷದವರೆಗೆ ಜೈಲು ಶಿಕ್ಷೆ ಹಾಕಬಹುದು, ಹಾಗೆ ಹತ್ತು ಲಕ್ಷದವರೆಗೆ ಆ ವ್ಯಕ್ತಿಯನ್ನು ಫೈನ್ ಹಾಕಬಹುದು ಅಂತ ಹೇಳಲಾಗ್ತಾ ಇದೆ. ಈ ಹೊಸ ನ್ಯೂಸ್ ಬಿಲ್ ಬಗ್ಗೆ ನಿಮಗೇನನ್ನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಈ ಅಶ್ಲೀಲ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾ ಆದಂತ ಯೂಟ್ಯೂಬ್ ನಲ್ಲಿ ಹಾಕಲು ಬ್ಯಾನ್ ಮಾಡಲಾಗಿತ್ತು. ಯಾರಾದ್ರೂ ಹಾಕಿದ್ರೆ ಅವರ ಅಕೌಂಟ್ ಅನ್ನು ಯೂಟ್ಯೂಬ್ ನಿಂದ ಕೂಡ ಬ್ಯಾನ್ ಮಾಡಲಾಗ್ತಾ ಇತ್ತು. ಆದ್ರೆ ಈ ಅಶ್ಲೀಲ ವಿಡಿಯೋಗಳನ್ನು ಯೂಟ್ಯೂಬ್ ಬಿಟ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ ಗಳಲ್ಲಿ ಪ್ರಸಾರ ಮಾಡಲಾಗ್ತಾ ಇತ್ತು. ಆ ರೀತಿಯಾಗಿ ಯಾವ್ಯಾವ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಅಶ್ಲೀಲ ವಿಡಿಯೋಗಳನ್ನು ಪ್ರಸಾರ ಮಾಡ್ತೀವಲ್ವಾ, ಅಂತಹ ಇಪ್ಪತ್ತೈದಕ್ಕೂ ಅಧಿಕ ಒ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೇಂದ್ರ ಪ್ರಸಾರ ಸಚಿವಾಲಯ ನಿಷೇಧಿಸಿದೆ. ಈ ನಿರ್ಧಾರವನ್ನು ಬಿಜೆಪಿ ಪಕ್ಷದ ಸಂಸದರಾದಂತಹ ರವಿ ಕಿಶನ್ ಅವರು ಸ್ವಾಗತಿಸಿದ್ರು. ಇವರು ಮೊದಲು ನಟನು ಕೂಡ ಆಗಿದ್ರು. ಇವರು ಯಾರಂತ ನಿಮ್ಗೆಲ್ಲ ಗೊತ್ತೇ ಇದೆ, ರವಿ ಕಿಶನ್ ಅವರು. ಇಂದು ಗೋವಾದ ನೂತನ ರಾಜ್ಯಪಾಲರಾಗಿ ಗಣಪತಿ ರಾಜು ಅವರು ತಮ್ಮ ಅಧಿಕಾರವನ್ನು ಸ್ವೀಕರಿಸಿದ್ರು. ರಾಜಭವನದಲ್ಲಿ ಸಮಾರಂಭ ನಡೀತಲ್ವಾ, ಬಾಂಬೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಅಲೋಕ ಆರಾಧ್ಯ ಅವರು ಅವರಿಗೆ ಪ್ರಮಾಣ ವಚನ ಬೋಧಿಸಿದ್ರು. ಈ ಸಮಾರಂಭದಲ್ಲಿ ಗೋವಾದ ಸಿಎಂ ಆದಂತಹ ಪ್ರಮೋದ್ ಸಾವಂತ್ ಕೂಡ ಇದ್ದಿದ್ರು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಅವರೇನ್ ಹರಲ್ವಾ, ಅವರೊಂದು ಇವತ್ತು ಘೋಷಣೆ ಮಾಡಿದ್ರು. ಅವರು ತಮ್ಮ ನಿವೃತ್ತಿ ಆದ್ಮೇಲೆ ಸರ್ಕಾರದ ಯಾವುದೇ ಹುದ್ದೆಯನ್ನು ಸ್ವೀಕರಿಸಿಲ್ಲ ಅಂತ ಹೇಳಿದ್ರು. ಸಮಾಲೋಚನೆ ಮತ್ತು ಮಧ್ಯವಹಿಸುವಿಕೆಯಲ್ಲಿ ಕೆಲಸ ಮಾಡುವುದಾಗಿ ಹೇಳಿದ್ರು. ಇವತ್ತಿನ ಫುಲ್ ನ್ಯೂಸ್ ಹೇಗಿತ್ತಂತ ಕೆಳಗೆ ಕಾಮೆಂಟ್ ಮಾಡಿ. ಚೆನ್ನಾಗಿದ್ರು ಕೂಡ ಕಾಮೆಂಟ್ ಮಾಡಿ, ಹಾಗೆ ಚೆನ್ನಾಗಿರಲು ಹೋದ್ರೂ ಕೂಡ ಕಾಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂತಂದ್ರೆ ಈ ವಿಡಿಯೋ ಯಾಕೆ ಚೆನ್ನಾಗಿಲ್ಲ ಅಂತ ಕೆಳಗೆ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿದ್ರೆ ನನಗೆ ಯಾವ ರೀತಿ ವಿಡಿಯೋ ಮಾಡ್ಬೇಕಂತ ಗೊತ್ತಾಗುತ್ತೆ. ಹಾಗೆ ನೀವೇನಾದ್ರೂ ಈ ವಿಡಿಯೋನು ಮೊದಲ ಬಾರಿಗೆ ನೋಡ್ತಾ ಇದ್ರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಈ ಪಯಣ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.